ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾನೀಗ ಅದನ್ರಿ ಉದಯಪುರ ಒಳಗೆ. ಇಲ್ಲಿ ನೋಡ್ರಿ, ಇದೇ ನಮ್ದು ಹೋಟೆಲ್, ಹೋಟೆಲ್ ವೃಂದಾವನ್ ಅಂತೇಳಿ. ಈಗ ಜಸ್ಟ್ ನಾವು ಸ್ಕೂಟಿ ರೆಂಟ್ ಮಾಡಿದ್ವಿ, ಅವರ ರೂಮ್ದವ್ರದ ಸ್ಕೂಟಿ ರೆಂಟ್ ಮಾಡಿ ಹೊಂಟೇವಿ. ಸೋನು ಬಾಯ್ ಹೊಡ್ಯಾತಾರ, ಬರ್ರಿ ಪ್ಲೇಸಸ್ ಎಲ್ಲ ಅಡ್ಡಾಡಕ್ಕೆ ಫೋನ್ ಅಂತೀನಿ ಒಂದು ಮೇಲೆ ಒಂದು. ಫಸ್ಟ್ ನಾಷ್ಟ ಮಾಡೋಣ. ನಮ್ಮ ರೂಮು ಓನರಂದ ಬೈಕ್ ರೀ ಇದು, ಅವ ಇದನ್ನು ಕೊಟ್ಟ ರೆಂಟಿಗೆ 400 ರೂಪಾಯಿ ತೊಗೊಂಡ. ಬಟ್ ಹೊರಗೆ ಕೇಳಾಕದು ಹೋದ್ರೆ ಸೆಕ್ಯೂರಿಟಿ ಡಿಪಾಸಿಟ್ ಬೀಳ್ತಿತ್ತ, ಎದಕ್ಕೆ ಸುಮ್ಮನೆ ಅಡ್ಡಾಡೋದು ಅಂತೇಳಿ ಇವನ ಕಡೆನೇ ತೊಗೊಂಬಿಟ್ಟಿವಿ. ನಾರ್ಮಲ್ ಪ್ರೈಸ್ ರೀ. ಈಗ ನೀವು ಗೋವಾ ಗಿವಾ ಕಡೆ ಹೋದ್ರೆ 600 ರೂಪಾಯಿ ಬೀಳುತ್ತೆ, 400 ರೂಪಾಯಿ ನಮ್ದು ಪೆಟ್ರೋಲ. 124 ಅವರ್ಸ್. ಉದಯಪುರದ ಓಣಿ ಓಣಿ ಒಳಗೆ ಅಡ್ಡಾಡ್ತೇವೆ ನಾವು ಈಗ. ಹೋಟೆಲ್ ನಿಮಗೆ ಒಂದಕ್ಕಿಂತ ಒಂದು ಚಲೋ ಸಿಗುತ್ತೆ ಇಲ್ಲಿ. ಬಟ್ ನಾವು ಒಂದು ಕಡೆ ನೋಡಕ್ಕೆ ಹೋಗಿದ್ವಿ, ಯಾವ್ದಂದ್ರೆ ಸತ್ಯಭಯ ಹೋಗಿದ್ರಲ್ರಿ, Indian Railways fan club by Satya, Satya Humsafar channel ಒಳಗೆ ಹೋಟೆಲ್ ಮೆವಾಡಿ ಇಲ್ಲ ಹೋಗಿದ್ರು ಅವ್ರು. ನಾವು ಅಲ್ಲಿ ಕೇಳಿದ್ವಿ, ನಮಗೆ ಬೇಕಾಗಿದ್ದ ರೂಮ್ ಇರಲಿಲ್ಲ, ಬರೀ ಡೆಲೆಕ್ಸ್ ರೂಮ್ಗಳಿದ್ವು. 3,500-4,000 ರೂಪಾಯಿ. ಅವ್ನು ತೊಗೊಂಡು ಏನು ಮಾಡೋದಂತ ನಾವು ತೊಗೊಲಿಲ್ಲ, ಅದಕ್ಕೆ ಇಲ್ಲಿ ಬಂದ್ವಿ. ಇಲ್ಲಿ ಭಾಳ ರೀಸನೇಬಲ್ ಪ್ರೈಸ್ ಸಿಕ್ತ್ರಿ ನಮಗೆ. ನಮ್ಮ ಲವ್ ರೈಲ್ವೇಸ್ ಹೊಂಟತ್ ನೋಡ್ರಿ ಇಲ್ಲಿ ಮ್ಯಾಲೆ, ಡೆಮೋ ಟ್ರೈನ್ ಹೊಂಟದೆಲ್ಲ. ನಾವು ಗೂಗಲ್ ಮ್ಯಾಪ್ಸ್ ಹಾಕೊಂಡು ಲೇಕ್ ಪಿಚೋಲಾಗ ಹೊಂಟೇವ್ರಿ. ನೋಡ್ರಿ ಇಲ್ಲಿ ಉದಯ್ ರಾಜಸ್ಥಾನಿ ಟಚ್ ಇರುವಂಥ ಡ್ರೆಸ್ಸಸ್ ಎಲ್ಲ ಅದಾವ ಇಲ್ಲಿ ನಿಮ್ಗೆ. ನಾವು ಪಿಚೋಲಿ ಲೇಕ್ ಹೋಗೋ ದಾರಿ ಒಳಗೆ ಇದಕ್ಕೆ ಯಾವ್ದಂತಾರಪ್ಪ ಅಂದ್ರೆ ಬಟ್ಟಿಯಾನಿ ಛೋಟಾ ಅಂತ ಇದು ಪ್ಲೇಸ್ ಬಂದ್ಬಿಟ್ಟ. ಹಂಗೆ ಉದಯಪುರದ ರೋಡುಗಳು ಭಾಳ ಸಣ್ಣ ಸಣ್ಣ ಅದಾವ ರೀ. ಇದು ನಮ್ಮ ಫಸ್ಟ್ ಪಿಟ್ ಸ್ಟಾಪ್ ಇವತ್ತ ಲೇಕ್ ಪಿಚೋಲಾ ಹೋಗಂಬರ್ರಿ. ಏನು ಮಸ್ತ್ ಐತಿ ನೋಡ್ರಿ ಇದು. ಇಲ್ಲೇ ಲೇಕ್ ಪಿಚೋಲಾ ಅದು ಗಂಗೋರ್ ಘಾಟಿಗೆ ಬಂದೀವಿ ನಾವು. ಇಲ್ಲಿ ಪಾರ್ಕಿಂಗ್ ಇಲ್ಲ ಅಂತ ಹೇಳಕ್ಕೆ ಅದಕ್ಕೆ ಸೈಡ್ ಹಾಕಿ ಬಂದೀವಿ ಕಡೆ. ಇಲ್ಲಿ ನೋಡ್ರಿ, ಲೇಕ್ ಪಿಚೋಲ ಒಳಗೆ ಐಲ್ಯಾಂಡ್ ಇದ್ದಂಗೆ ಐತಿ, ತಾಜ್ ಲೇಕ್ ಪ್ಯಾಲೇಸ್ ಅಂತೇಳಿ ಹೋಟೆಲ್ ಅದ. ಮತ್ತು ಅಲ್ಲಿ ಹಿಂದೆ ನೋಡತ್ತಾರಲ್ಲ ಅದು ಬಂದ್ಬಿಟ್ಟು ಜಗ್ ಮಂದಿರ. ಮತ್ತು ಇದು ಲೇಕ್ ಪಿಚೋಲಾ ಬಂದ್ಬಿಟ್ಟು ಬಿಲ್ಟ್ ಆಗಿದೆ 1362ರೊಳಗೆ. ಪರ್ಮರ್ ರಾಜಪುತ್ರ ರಾಜ ಬಿಲ್ಟ್ ಮಾಡ್ಯಾರ ಇದನ್ನ 1962ರೊಳಗೆ. ಮತ್ತು ಇದು ಏನೈತಲ್ಲ, ಇದು ಆರ್ಟಿಫಿಷಿಯಲ್ ಫ್ರೆಶ್ ವಾಟರ್ ಲೇಕ್. ಈ ಲೇಕ್ ಒಳಗೆ ಎರಡು ಐಲ್ಯಾಂಡ್ ಅದಾವ್ರಿ. ಅದ ನಮಗೆ ತೋರಿಸಿದಲ್ಲ ತಾಜ್ ಲೇಕ್ ಪ್ಯಾಲೇಸ್ ಮತ್ತು ಜಗಮಂದಿರ, ಇವೆರಡು. ಅದು ಜಗ್ ನಿವಾಸ ಅಂತ ಇತ್ತು, ಅದನ್ನು ಇದನ್ನು ಮಾಡಿ ತಾಜ್ ಅವ್ರು ಅಕ್ವೈರ್ ಮಾಡ್ಕೊಂಡಾರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಭಾಳ ಅಂದ್ರೆ ಭಾಳ ಜನ ಇಲ್ಲೇ ಪ್ರೀ ವೆಡ್ಡಿಂಗ್ ಫೋಟೋ ಶೂಟಿಗೆ ಬಂದಾರ. ನೀವು ಏನಾರ ಪ್ಲ್ಯಾನ್ ಇದ್ರೆ ಬರ್ಬೋದು ರೀ ಗಂಗೋರ್ ಘಾಟ ಉದಯಪುರ್ಗೆ. ಗಂಗೋರ್ ಘಾಟ್ ನೋಡಿದ್ವಲ್ರಿ, ಇದ್ರ ಬಾಜುನ ಇದು ಬಾಗರ್ಕಿ ಹವೇಲಿ ಅಂತ ಹೇಳಿ ಐತಿ. 60 ರೂಪಾಯಿ ಎಂಟ್ರಿ ಫೀಸ, ಹೋಗಂಬರ್ರಿ. ಇಲ್ಲ ಬಾಗರ್ಕಿ ಹವೇಲಿ ಒಳಗೆ ಬಂದ್ವಿ. ಏನು ಗಿಚ್ಚ ರಾಜಸ್ಥಾನಿ ಟಚ್ ಐತಿ ನೋಡ್ರಿ ಇದಕ್ಕೆಲ್ಲ. ಇಲ್ಲ ಬಾಗರ್ಕಿ ಹವೇಲಿ ಇದೆ, ಇದು ಹಿಸ್ಟ್ರಿ ಐತಿ. Built by Shri Amar Chand Bandwa, year 1751 to 1778. Pause ಮಾಡೋಕ್ಕೋರಿ. ಏನರ ಅಡ್ಡಾಡಿ ಸುಸ್ತಾಗಿದ್ರು ಕುಂದ್ರಾಕಿದ್ ಮಾಡ್ರೆ. ಈಗ ಬಂದ್ವಿ ಅಂದ್ರೆ ಸುಸ್ತಾದ್ವಿ. ಮತ್ತು ನಿಮ್ಗೆ ಇಲ್ಲಿ ರಾಜಸ್ಥಾನ್ ಸೈಡೆಲ್ಲ ನಮ್ಮ ಇಂಡಿಯನ್ ಟೂರಿಸ್ಟ್ಗಳಿಗಿಂತ ಫಾರಿನ್ ಟೂರಿಸ್ಟ್ಗಳು ಭಾಳ ನೋಡೋಕೆ ಸಿಗತ್ತಾರೆ ರೀ. ನಾ ಕಂಟಿನ್ಯೂ ನೋಡತ್ತೇನೆ, ಬರೀ ಫಾರಿನರ್ಸೇ ಕಾಣ. ಇಲ್ಲಿ ಫುಲ್ ಅಂಡರ್ಗ್ರೌಂಡ್ ಐತೆ ನೋಡ್ರಿ ಇದು.
ನೋಡ್ರಿ, ಇಲ್ಲಿ ನಾವು ಮ್ಯಾಲೆ ಬಂದೀವಿ, ಫುಲ್ ಮೆಟ್ಲ ಹತ್ತೆ. ಇಲ್ಲಿ ಆತ ಗಂಗೋರ್ ಘಾಟ. ಇಲ್ಲಿ ಮ್ಯಾಗಿನ ವ್ಯೂ ತೋರ್ಸಕ. ಇಲ್ಲಿ ನೋಡ್ರಿ, ಇಲ್ಲಿ ತಾಜ್ ಪ್ಯಾಲೇಸ್ ಹೆಂಗೆ ಕಾಣತದೆ ಉದಯಪುರದ್ದು. ಫುಲ್ ಐಲ್ಯಾಂಡ್ ಒಳಗೆ ಐತ್ರಿ ಅದು, ಫುಲ್ ಐಲ್ಯಾಂಡ್. ಯಾಕಂದ್ರೆ ದೊಡ್ಡದೈತಿ ಇದು, ಆರ್ಟಿಫಿಷಿಯಲ್ ಆಗಿ ಬಿಲ್ಟ್ ಮಾಡಿರುವಂಥ ಲೇಕ್ ಪಿಚೋಳ. ಸಾಗರ್ ಕೆ ಹವೇಲಿ ಇದಲ್ರಿ. ಇಲ್ಲಿ ಮ್ಯಾಲೆ ನಿಮ್ಗೆ ಫೋಟೋಶೂಟ್ ಪಾಯಿಂಟ್ ಸಿಗುತ್ತೆ, ಬೇಕಾದ್ರೆ ನೀವು ಫೋಟೋಶೂಟ್ ಮಾಡ್ಕೋಬೋದು. ಲೊಕೇಶನ್ ನೋಡ್ರಿ ಹೆಂಗೆ ಗಿಚ್ಚೈತಿ. ಹಾಂ, ಉದಯಪುರ ಪ್ಯಾಲೇಸ್ ಮುಂದೆ ಹೊಟ್ಟೆ ಭಾಳ ಹಸೈತೆ, ಅದಕ್ಕೆ ತಿನ್ನಕ್ಕೆ ಬಂದೀವಿ. ಜಲ್ಸಾ ರೆಸ್ಟೋರೆಂಟ್ ಕ್ಲೋಸ್ ಆಗೈತೆ ರೀ, ಯಾಕೆ ಗೊತ್ತಿಲ್ಲ, ಅವ್ರು ಇವತ್ತು ಕ್ಲೋಸ್ ಐತಂದ್ರೆ ಅದಕ್ಕೆ ಇಲ್ಲಿ ಬಂದ್ವಿ ತಿನ್ನಕ್ಕೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಆಲ್ಮೋಸ್ಟ್ ನಿಮಗೆ ರೂಫ್ ಟಾಪ್ ರೆಸ್ಟೋರೆಂಟ್ ಸಿಗ್ತಾವೆ. ಹೆಂಗೆ ರಾಜಸ್ಥಾನಿ ಟಚ್ ಕೊಟ್ರೆ ನೋಡ್ರಿ ಇಲ್ಲೆಲ್ಲ ರೆಸ್ಟೋರೆಂಟಿಗೆ. ಅದು ಹೋಟೆಲ್ಗೆ ಹೋದ್ವಲ್ರಿ, ಅಲ್ಲೇ ರಾಜಸ್ಥಾನಿ ಅಥೆಂಟಿಕ್ ಥಾಲಿ ಇರಲಿಲ್ಲ, ಅದಕ್ಕೆ ಇಲ್ಲೇ ಚುಚ್ಚು ಚಾಯ್ ಅಂತೇಳಿ ಬಂದೇವಿ. ಒಂದು ಲಸ್ಸಿ ಕುಡ್ದು ಮುಂದೆ ಯೋಚನೆ ಮಾಡೋಣ ಅಂತೇಳಿ. ಇಲ್ಲಿ ನೋಡ್ರಿ, ಇಲ್ಲೇ ರಾಜಸ್ಥಾನಿ ಸ್ಪೆಷಲ್ ಲಸ್ಸಿ, ಉದಯಪುರ ಪ್ಯಾಲೇಸ್ ಹೊರಗೆ ಚುಚು ಚಾಯ್. ನೋಡ್ರಿ, ಇದ್ರೊಳಗೆ ಇಲ್ಲೆಲ್ಲ ಹೆಂಗಂದ್ರಿ, ಇದು ಗಡಿಗಿದ ಮಣ್ಣಿನ ಗಡಿಗಿದ ಟಚ್ ಕೊಡ್ತಾರಲ್ರಿ, ಅಂದ್ರೆ ಕುಲ್ಲಡ್ ಅಂತಾರೆ ಇವ್ರು. ಇದು ಭಾರಿ ಟೇಸ್ಟ್ ಹತ್ತತ್ತೆ, ಯಾಕಂದ್ರೆ ಇದ್ರೊಳಗಿನ ಟೇಸ್ಟ್ ಡಿಫ್ರೆಂಟ್ ಹತ್ತತ್ತೆ. ಇಲ್ಲ ಅನ್ನ ಫ್ರೆಶ್ ಸ್ಟೀಮ್ಡ್ ಮೊಮ್ಮ ಮಾಡ್ಕೊಟ್ಟಾನ, ಪನ್ನೀರ್ ಸ್ಟೀಮ್ಡ್ ಹೇಳಿದ್ವಿ. ಇಲ್ಲಿ ರೇಟ್ ಇಲ್ಲೆಲ್ಲ ಹಾಕ್ಯಾರ, ಒಂದು ಸ್ವಲ್ಪ ಪ್ರಾಸ್ ಮಾಡಿ ನೋಡ್ಕೊಂಬಿಡ್ರಿ ನೀವು. ಇಲ್ಲಿ ಉದಯಪುರ ಪ್ಯಾಲೇಸ್ ಹೊರಗಡೆ ನನ್ನ ಫೀಲಿಂಗ್ ನೋಡ್ರಿ, ಮಸ್ತ್ ಆಗ್ಯಾನ ಅನ್ನ. ಎಷ್ಟು ಸುಡಾತೈತೆ ಅಂತೇಳಿ ನನ್ನ ಕೈ ಆ್ಯಕ್ಷನ್ ಮೇಲೆ ಗೊತ್ತಾಗ್ಬೋದು ನಿಮ್ಗೆ. ಹೊಟ್ಟೆ ತುಂಬಲಿಲ್ಲ ರೀ, ಅದಕ್ಕೆ ಪರಾಟ ತರಿಸಿರ ಸೋನು ಭಯ. ಇಲ್ಲೆಲ್ಲ ಪರೋಟ ಭಾಳ ಸಿಗುತ್ತೆ ನಿಮಗೆ ತಿನ್ನಕ್ಕೆ. ಇಲ್ಲೇ ಮತ್ತು ಮ್ಯಾಪ್ ಹಾಕಿದ್ದೀವಿ. ಸಜ್ಜನ್ಗಢ ಪ್ಯಾಲೇಸ್ ಅಂದ್ರೆ ಮನ್ಸೂನ್ ಪ್ಯಾಲೇಸಿಗೆ ಹೊಂಟೇವೆ ನಾವು. 4.5 ಕಿಲೋಮೀಟರ್ ತೋರ್ಸತೈತೆ ಇಲ್ಲಿಂದ. ಇಲ್ಲೇ ಇಲ್ಲಿ ನಿಮ್ಮ ಉದಯಪುರ ಪ್ಯಾಲೇಸ್ ಕಡೆ ಬಂದಾರಂದ್ರೆ ಜಗದೀಶ್ ಟೆಂಪಲ್ ಐತಿ, ಅದು ನೋಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿಂದನೇ ಕಾಣತೈತಿ. ಆ ಗುಡ್ಡದ ಮೇಲೆ ಹೋಗ್ಬೇಕಾ, ಫುಲ್ ಮಸ್ತ್ ರೋಡ್ ಐತ್ರಿ ಹೋಗಾಕ. ನೋಡಮ್ಮ, ಇಲ್ಲಿಂದ ಸ್ಟಾರ್ಟ್ ನೋಡ್ರಿ. ಇನ್ನ ರಾಜಸ್ಥಾನ್ ರಾಜ್ಯ ವಿದ್ಯುತ್ ಪರಿಸರಣ ನಿಗಮ ಲಿಮಿಟೆಡ್. ಬಾಲಾಜಿ ವೇಫರ್ಸ್ ಇಲ್ಲಿ ಭಾಳ ನೋಡಕ್ಕೆ ಸಿಗುತ್ತೆ ನೋಡ್ರಿ, ಯಾಕಂದ್ರೆ ಇಲ್ಲೇ ಬಾಲಾಜಿದ ಮೇನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಐತಿ ಬಾಲಾಜಿ ವೇಫರ್ಸದ. ಹಿಂಗೆ ಹೊಂಟೇವಿ ಆರಾಮ, ನೀರು ಹಿಡ್ಕೊಂಡ ಬಿಟ್ಟೇವಿ, ಕೋಲ್ಡ್ ನೀರು, ಯಾಕಂದ್ರೆ ಭಾಳ ಹ್ಯೂಮಿಡ್ ಕಂಡೀಷನ್ ಐತಿ ಇಲ್ಲಿ. ಇಲ್ಲಿ ಒಂಟಿ ಐತಿ. ಇಲ್ಲಿ ಟಿಕೆಟ್ ಕೌಂಟ್ರಿಗೆ ಬಂದೇವಿ, ಟಿಕೆಟ್ ತೊಗೊಂಡು ಹೋಗ್ಬೇಕಂತ. ಇಲ್ಲಿ ನೋಡ್ರಿ, ಪೇ ಮಾಡಿದೆ ಒನ್ ಇಲ್ಲಿ ಐತಿ ನೋಡ್ರಿ ಎಂಟ್ರೆನ್ಸ್ ಫೀಸ್ ಒಬ್ರಿಗೆ 174, ಫಾರಿನರ್ ಇದ್ರೆ ಬೇರೆ, ಜಿಪ್ಸಿ ಇದ್ದು ಮತ್ತು ಕಾರ್ ಏನ್ರ ಐತೆ ಅಂದ್ರೆ 338 ಅದಕ್ಕೆ ಬೇರೆ, ಮತ್ತು 72 ಟೂ ವೀಲರಿಗೆ. ಭಾಳ ಕಾಸ್ಟ್ಲಿ ಆತ್ರಿ ಇದು ಎಂಟ್ರೆನ್ಸ್ ಫೀಸಿಗೆ. ನಮ್ದು ಮೈಸೂರು ಪ್ಯಾಲೇಸನ್ನ 100 ಐತಿ, ಅದಕ್ಕೆ ಕಾಸ್ಟ್ಲಿ ಅಂತಾರೆ ಜನ, ಬಟ್ ಇಲ್ಲೆಲ್ಲ ಕೊಟ್ಟೋಕಾರ. ಇಲ್ಲಿ ನೋಡ್ರಿ, ಇಲ್ಲೇ ಸಜ್ಜನಗಢ ಪ್ಯಾಲೇಸದ ರೋಡಿಗೆ ಎಂಟ್ರ್ ಆದಿವಿ. ಅಲ್ಲೊಂದು ದೊಡ್ಡ ದ್ವಾರ ಬಾಗಲ ಇತ್ತು. ಮತ್ತು ಇಲ್ಲಿ ನಿಮ್ಗೆ ನೀವೇನ್ರ ಗಾಡಿ ತಂದಿಲ್ಲ ಅಂದ್ರೆ ಇಲ್ಲೇ ಇದು ಗಾಡಿ ಸಿಗ್ತಾವ, 120 ರೂಪಾಯಿ ಪರ್ ಪರ್ಸನ್ ತೊಗೋತಾರೆ ಅವ್ರು, ಹೋಗಿ ಕರ್ಕೊಂಡೋಗಿ ಕರ್ಕೊಂಬರಕ್ಕೆ. ಇಲ್ಲಿ ನೋಡ್ರಿ, ಇಲ್ಲೇ ಹೆಲ್ಮೆಟ್ ಆನ್ ಆಗಿಬಿಟ್ಟು ಸೋನು ಭಯ ವಿಡಿಯೋ ಮಾಡಕ್ಕೆ ಅವ್ರನ್ನ ಹಿಂಗೆ ಕಳಿಸಿ, ಯಾಕಂದ್ರೆ ಕಂಟಿನ್ಯೂ ಅವರೇ ಡ್ರೈವ್ ಮಾಡತ್ತಿದ್ರ. ಲೊಕೇಶನ್ ನೋಡ್ರಿ ಹಿಂಗೆ ಗಿಚ್ಚೈತಿ. ಸಜ್ಜನಗಢ ಮನ್ಸೂನ್ ಪ್ಯಾಲೇಸ್ಗೆ ಹೋದ ಮುಂದೆ ಈ ಲೊಕೇಶನ್ ಸಿಗುತ್ತೆ ನಿಮ್ಗೆ.
ಫಸ್ಟ್ 1 ಕಿಲೋಮೀಟ್ರ್ ಏನೋ ಹತ್ತಿದೀವಿ ನಾವು ಅಷ್ಟೇ. ಅವಾಗ ನಿಮ್ಗೆ ಇಷ್ಟು ವ್ಯೂ ಸಿಗುತ್ತೆ ನೋಡ್ರಿ ಇಲ್ಲಿ. ಉದಯಪುರದೆಲ್ಲ ವ್ಯೂ ಮತ್ತು ಲೇಕ್ ಪಿಚೋರ ಕಾಣತೈತೆ ಅಲ್ಲಿ. ವಾಹ್, ಅನ್ನ ಹೋತೈತ್ರಿ ಉದಯಪುರ. ಬರೀ ದಿನ ಸ್ಟಾರ್ಟಿಂಗ ಮತ್ತು ಹೋಗೋಣ ಅಂತ.
ಎಲ್ಲ ನಮ್ಗೆ ಏನಿಲ್ಲ ಬ್ರೋ. ಅಲ್ಲ ನಿಮಗೆ.
ಹಾಂ, ಈ ರೋಡಿದ ಕಂಡೀಷನ್ ಆ 174 ರೂಪಾಯಿ ತೊಗೋತಾರು ಮತ್ತು ರೋಡಿಂದ ಇದನ್ನು ತೊಗೋತಾರೆ. ರೋಡ್ ಮಾಡೋಕ್ಕಾಗಂಗಿಲ್ಲ ಏನು ರೀ? ಎಂಟ್ರೆನ್ಸ್ ಫೀಸ್ ತೊಗೋತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಫುಲ್ ಘಾಟ್ ಐತ್ರಿ. ನಾವು ಆ ಗುಡ್ಡದಾಗಿದ್ದೀವಿ. ಅಲ್ಲಿಂದ ಸ್ಟಾರ್ಟ್ ಮಾಡಿ ಈಗ ಮೂರನೇ ಗುಡ್ಡ ಹತ್ತತ್ತೀವಿ ನಾವು. ಮ್ಯಾಗ ಬಂದೀವಿ. ಇದು ಪಾರ್ಕಿಂಗ್ ಏರಿಯಾ, ಪಾರ್ಕಿಂಗ್ ಮಾಡಿದ್ವಿ. ವ್ಯೂ ನೋಡ್ರಿ ಇಲ್ಲಿ ಅನ್ನ ಹೋತೈತಿ. ಮತ್ತು ಅಲ್ಲಿ ನೀವು ತೆಳಗೆ ನೋಡಿರ್ಬೋದು, ಸ್ಟಾರ್ಟಿಂಗ್ ಎಷ್ಟು ಬಿಸಿಲಿತ್ತು. ಇಲ್ಲಿ ಪೂರ್ತಿ ಡಿಫ್ರೆಂಟ್ ಐತ್ರಿ ಎನ್ವೈರ್ಮೆಂಟ್, ಮಸ್ತ್ ಅನ್ಸೋದದೆ. ಯಾಕಂದ್ರೆ ಗುಡ್ಡ ಬೆಟ್ಟ ವಾತಾವರಣ ಇರ್ತಾವಲ್ಲ, ಅಲ್ಲಿ ಬಿಸಿಲು ಭಾಳ ಕಡಿಮೆನೇ ಇರುತ್ತೆ. ಇನ್ನು ಮಳೆಗಾಲದಾಗ ನೋಡ್ಬೇಕಾ ನೀವು. ಇಲ್ಲೇ ಎಂಟ್ರ್ ಆಗತ್ತಿದ್ದೀವಿ ಸಜ್ಜನ್ಗಢ ಪ್ಯಾಲೇಸ್. ಅದ್ರ ಬಗ್ಗೆ ನೋಡ್ರಿ, ಸಜ್ಜನ್ಗಢ ಉದಯಪುರ ಪ್ಯಾಲೇಸ್, ಮಹಾರಾಣ ಸಜ್ಜನ್ ಸಿಂಗ್. ಇದನ್ನು ಕಟ್ಟಿದವರು ಮಹಾರಾಣ ಸಜ್ಜನ್ ಸಿಂಗ್ ಅಂತ್ರಿ. ಮೇವಾರ ಡೈನಸ್ಟಿದವರು. 1883 AD ಒಳಗೆ ಬಾನಸಂದ್ರ ಹಿಲ್ ಅಂತಿದ್ರಂತ್ರಿ ಇದಕ್ಕೆ ಮೊದಲು. Fort wall was completed during the period of Maharana Fateh Singh ಅಂತ. ಜನನ್ ಮಹಲ್, ಮರ್ದನ್ ಮಹಲ್, ಸಭಾ ಮಂಡಪ ಇವೆಲ್ಲ ಕಟ್ಟಾರಿ with attractive architecture, beautiful garden and fort and tank. ನೋಡ್ರಿ, Monsoon Palace as well as Sajjangarh Fort. View ನೋಡ್ರಿ ಇದನ್ನ ಉದಯಪುರದ, ಏನು ಸೆಕ್ಸಿ ಕಾಣತೈತಿ. ವಾಹ್, ಪೂರ್ತಿ ಉದಯಪುರ ಸಿಟಿ ಕಾಣತ್ತೆ ನೋಡ್ರಿ ಇಲ್ಲಿಂದ. ಇಲ್ಲಿ ನೋಡ್ರಿ, ಇವರ ಮಹಾರಾಜ ಸಜ್ಜನ್ ಸಿಂಗ. ಭಾಳ ಎಕೋ ಆಗತೈತಿ ಇಲ್ಲಿ ವಾಯ್ಸ್ ಒಳಗೆ. ಬ್ಯಾಕ್ ಸೈಡ್ ವ್ಯೂಸ್ ನೋಡ್ರಿ, ಇದು ಅನ್ನ ಹೋತೈತಿ ಪೂರ್ತಿ ಎಲ್ಲ ನಿಮಗಿದ. ಉದಯಪುರ ಸುತ್ತಮುತ್ತಲ ಗುಡ್ಡ ಬೆಟ್ಟ ಅದಾವಲ್ರಿ, ಎಲ್ಲ ಕಾಣ್ತಾವ ನಿಮ್ಗೆ ಫತೇ ಸಾಗರ್ ಹಿಲ್ದಿಂದ. ಹಿಂಗೆ ಲೈನ್ ಮಾಡ್ಯಾರ್ರಿ, ಇದರಿಂದ ದಾಟಬಾರ್ದು ಅಂತಂತೇಳಿ. ಮಳೆ ಸ್ಟಾರ್ಟ್ ಆತ್ ನೋಡ್ರಿ ಹಗರ್ಕ, ಜಿನಿ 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 ಸ್ಟಾರ್ಟ್ ಆಗೈತಿ. ಕೆಳಗೂ ಅದ ಕ್ಲೈಮೇಟ್ ಐತ್ರಿ ಸೇಮ, ಮಳೆ ಬರತೈತಿ ಜಿನ್ನಾಗ. ಕೆಳಗೆ ಬಂದೀವ್ರಿಪ್ಪ. ಭಾಳ ಟೈಮ್ ಆಗೈತಿ ನೋಡ್ರಿ ಇಲ್ಲಿ, 2:40 ಆಗೈತಿ. ಊಟ ಮಾಡ್ಬೇಕು ಸ್ವಲ್ಪ ಏನ್ರ. ಆಮೇಲೆ ಈಗ 5 ಗಂಟೆಗೆ ಟ್ರೈನ್ ಬೇರೆ ಐತೆ ನಮ್ದು, ಟ್ರೈನ್ ಹಿಡಿಬೇಕು. ಭಾಳ ಟೈಮ್ ಇಲ್ಲ. ಒಂದಲ್ಲ ಒಂದಕ್ಕಿಂತ ಒಂದು ಚಲೋ ರೆಸ್ಟೋರೆಂಟ್ ನಿಮಗೆ ಸಿಗ್ತಾವ ಇಲ್ಲಿ ರೋಡ್ ಒಳಗೆ. ಎಲ್ಲ ರಾಜಸ್ಥಾನಿ ಟಚ್. ಫತೇ ಸಾಗರ್ ಲೇಕಿಗೆ ಬಂದ್ವಿ. ಬಂದೇವಲ್ಲ ಇಷ್ಟು ದೂರ, ಇದೊಂದು ಅಡ್ಡಾಡ್ಬಿಡೋಣ ಅಂತೇಳಿ. ನೋಡ್ರಿ ಇಲ್ಲಿ ಫತೇ ಸಾಗರ್. ವಾವ್, ಬಂದೀವಿ ನೋಡ್ರಿ ಫತೇಹ್ ಸಾಗರ್ಗೆ. ಬರ್ರಿ ಇಲ್ಲಿ ನೋಡ್ರಿ, ಇಲ್ಲಿ ನೀರು ಇಲ್ಲೇ ಐತಿ. ಮಳಿ ಜಾಸ್ತಿ ಆದಂಗೆ ಕಾಣತೈತ್ರಿ. ವಾಹ್, ಇದ ಫತೇಹ್ ಸಾಗರ್ ಲೇಕ್ ಏನೈತಲ್ರಿ, ಮಹಾರಾಣಾ ಫತೇಹ್ ಸಿಂಗ್ ಅವ್ರ ಹೆಸ್ರ ಮೇಲೆ ಇಟ್ರ. ಇದು ಆರ್ಟಿಫಿಷಿಯಲಿ ಬಿಲ್ಟ್ ಆಗಿರೋ ಲೇಕ. ಏನು ಮಸ್ತ್ ಐತಿ ನೋಡ್ರಿ, ಆರ್ಟಿಫಿಷಿಯಲಿ ಬಿಲ್ಟ್ ಮಾಡ್ರಂತ್ರಿ ಆಗಿನ ಕಾಲದವ್ರು. ಏನು ಶಾನೆ ಅಂತ ನಾನ್ರ. ಇಲ್ಲಿ ಐಲ್ಯಾಂಡ್ ಐತಿ ನೋಡ್ರಿ ಇಲ್ಲಿ.
बहुत ज़्यादा आप देखेंगे ना एकदम खुश हो जाएंगे, नज़दीक से आकर देखेंगे ना। फतेह सागर लेक थोड़ा अपना आर्टिफिशियल लेकिन भाई
ಇಲ್ಲಿ ನೋಡ್ರಿ, ಇಲ್ಲಿ ಸಿಟಿ ಪ್ಯಾಲೇಸಿಗೆ ಬಂದ್ವಿ ಉದಯಪುರ. ನಿಮಗೆ ಇದನ್ನ ಹೊರಗಿಂದ ನೋಡಕ್ಕೆ 50 ರೂಪಾಯಿ ರೀ, ಒಳಗೆ ಹೋಗ್ತೀರಂದ್ರೆ 400 ರೂಪಾಯಿ ಒಬ್ಬರಿಗೆ. ನಾವು ಹೊರಗಿಂದ ನೋಡಕ್ಕೆ ತೊಗೊಂಡ್ವಿ 40 ರೂಪಾಯಿ, ಯಾಕಂದ್ರೆ ನಮಗೆ ಟೈಮ್ ಇಲ್ಲ ರೀ. 5 ಗಂಟೆಗೆ ಟ್ರೈನ್ ಐತಿ, ಟ್ರೈನ್ ಹಿಡಿಬೇಕು ನಾವು. ಮತ್ತೆ ಬೇಕಾದ್ರೆ ನೀವು ನಿಮ್ಮ ಜೊತೆ ಯಾರು ವಯಸ್ಸಾದವರು ಇದ್ರೆ, ಸ್ಪೆಷಲಿ ಏಬಲ್ಡ್ ಪರ್ಸನ್ ಇದ್ರೆ ಅವ್ರಿಗಾಗಿ ಇಂಥವು ಇವಿ ಬಗ್ಗೀಸ್ ಇರ್ತಾವೆ ರೀ. ಉದಯಪುರ ಏನು ರೀ, ಎರಡು ಕಣ್ ಸಾಲ ನೋಡ್ರಿ ನೋಡಕ್ಕೆ. ಉದಯಪುರ ಮಸ್ತ್ ಐತಿ. ನಿಮಗೆ ಟೂರಿಸ್ಟ್ಗಳು ಭಾಳ ಅಂದ್ರೆ ಭಾಳ ನೋಡಕ್ಕೆ ಸಿಗ್ತಾರೆ. ತೀರಾ ಲೋಕಲ್ಸು ಅಂತಾರೆ ರೀ. ಇದು ಉದಯಪುರದಾಗ ಜಾಸ್ತಿ ವೀಕೆಂಡ್ಸ್ ಇತ್ತಂದ್ರೆ ಗುಜರಾತಿ ಜನ ಭಾಳ ಇರ್ತಾರಂತ. ಪೂರ್ತಿ ಗುಜರಾತ್ ರಾಜಸ್ಥಾನ ನಿಮಗೆ ಕಂಡು ಬರೋದು ಉದಯಪುರ ಒಳಗೆ. ಇವತ್ತು ಮೊದಲ ಶನಿವಾರ, ಫುಲ್ ರಶ್ ಐತಿ. ಇಲ್ಲಿಂದ ಎಂಟ್ರಿ ತೊಗೊಂಬಂದೀವಿ ರೀ. ವ್ಯೂ ನೋಡ್ರಿ.
बहुत ज़्यादा बढ़ गया।
ವಾಹ್, Udaipur the city of lakes, ಹೆಸರಿಗೆ ತಕ್ಕಂಗನ ಐತ್ರಿ ಇದು. ಇಲ್ಲಿ ನೋಡ್ರಿ, ಫುಲ್ ಮಳೆ ಬರತೈತಿ, ಈಗ ವೈಬ್ ಬರತೈತಿ ಉದಯಪುರದ. ಏನು ಗಿಚ್ ಕಾಣತೈತ್ರಿ ಲೊಕೇಶನ್ ಮಾತ್ರ ಅನ್ನೋದೈತ್ರಿ. ಯಾವಾಗಾರ ಒಮ್ಮೆ ಉದಯಪುರಕ್ಕೆ ಬರ್ರಿ, ಬಟ್ ಬಜೆಟ್ ಭಾಳ ಇಟ್ಕೊಂಬರ್ರಿ. ಯಾಕಂದ್ರೆ ಇಲ್ಲಿ ಎಂಟ್ರೆನ್ಸ್ ಫೀಸ್ 400, 500, 150 ಹಿಂಗೆ ಅದಾವ. ನೀವು ಎಂಟ್ರೆನ್ಸ್ ಫೀಸ್ ಸಂಬಂಧ ಎಲ್ಲ ಕಡೆ ಒಂದು 2000 ರೂಪಾಯಿ ಕೊಡ್ಬೇಕಾಗುತ್ತೆ. ಬರೀ ಎಂಟ್ರೆನ್ಸ್ ಫೀಸ್ ಬಜೆಟ್ ನಿಮ್ದು 2000 ಇರ್ಬೇಕು. ಕಾಸ್ಟ್ಲಿ ಐತಿ, ಊಟ ಗಿಟನು ಭಾಳ ಕಾಸ್ಟ್ಲಿ ಐತ್ರಿ ಇಲ್ಲಿ. ಇಂತ್ರಿ ಮಳಿ ಅದಕ್ಕೆ ಬಂದ್ವಿ. ನೀವು ಬೇಕಾದ್ರೆ ಬೋಟಿಂಗು ಮಾಡ್ಬೋದು, ಅದಾವ ಇಲ್ಲಿ, ಅವನು ತೊಗೋಬೋದು. ಸ್ಪೀಡ್ ಬೋಟ್ ಸಾರಿ. ವ್ಯೂ ಹೆಂಗೆ ಸಿಗುತ್ತೆ ನೋಡ್ರಿ ಇಲ್ಲಿ, ಲೇಕ್ ಪಿಕ್ಚರ್ ಅದ. ಇದು ಹೇಳಿದೆ ಅಲ್ಲಿ ನಿಮ್ಗೆ ಆಗಲೇ ತೋರಿಸಿದೆ ತಾಜ್ ಪ್ಯಾಲೇಸ. ನೀವು ಅಫೋರ್ಡ್ ಮಾಡ್ಕೊಳ್ಳೋಂಗಿದ್ರೆ ಬೆಸ್ಟ್ ವ್ಯೂ ನೋಡ್ರಿ ಅದ ತಾಜ್ ಪ್ಯಾಲೇಸದ. ವಾಹ್, ಆಲ್ಮೋಸ್ಟ್ ನಂಗೆ ಅನ್ಸೋ ಮಟ್ಟಿಗೆ ಫಾರಿನರ್ಸ್ ಎಲ್ಲ ಬರ್ತಾರಲ್ಲ, ಅವರಲ್ಲೇ ಇರ್ತಾರೆ. ಮತ್ತು ಇಲ್ಲೂ ಒಳಗೂ ಪ್ಯಾಲೇಸ್ ಒಳಗೂ ನೀವು ಇಳ್ಕೊಬೋದು. ರೂಮ್ ಗಿಮೆಲ್ಲ ಅಲ್ಲೂ ಅದಾವ. ಅದು ಅಲ್ಲಿ ದೂರದಿಂದ ತೋರಿಸಿದೆ ಅಲ್ರಿ ನಿಮಗೆ ಜಗಮಂದಿರ, ಇಲ್ಲಿ ಸಮೀಪದಿಂದ ನೋಡ್ರಿ. ಅಲ್ಲಿ ಹೋಗ್ಬೇಕಂದ್ರೆ ನೀವು ಬೋಟ್ ತೊಗೊಂಡು ಹೋಗ್ಬೇಕು, ಯಾಕಂದ್ರೆ ಐಲ್ಯಾಂಡ್ ಐತಿ. ವಾಹ್, ನಿಮಗೆ ಏನಿಲ್ಲ ಅಂದ್ರೂ 3ರಿಂದ 4 ದಿನ ಬೇಕು ನೋಡ್ರಿ ಆರಾಮ್ ಅಡ್ಡಾಡಕ್ಕೆ ಉದಯಪುರ. ಮತ್ತು ವೆದರ ಹಿಂಗೆ ಇರ್ಬೇಕು, ಬಿಸಿಲು ಇತ್ತಂದ್ರೆ ಅಷ್ಟು ಮೂಡ್ ಬರಲ್ಲವಲ್ಲ ಅಣ್ಣ.
ಬರೋದೇ ಇಲ್ಲ ನಮಗೆ.
ಈಗ ನೋಡಿ ನಮಗೆ ಮೂಡ್ ಇರಲಿಲ್ಲ, ಈಗ ಟೈಮ್ ಇಲ್ಲ ಅಂದ್ರೂ ಬಂದ್ವಿ, ಯಾಕಂದರೆ ಮೂಡ್.
ನಾವು ಆ್ಯಕ್ಚುಲಿ ಕ್ಯಾನ್ಸಲ್ ಮಾಡ್ತಿದ್ದೀವಿ ಉದಯಪುರ್ ಪ್ಯಾಲೇಸು, ಫತೇ ಸಾಗರ್ ಲೇಕು ಮತ್ತು ಜಗದೀಶ್ ಮಂದಿರ್ ಹೆಂಗೋ ಆಗಲ್ಲ, ಆಚೆಯಿಂದ ತೋರಿಸ್ತೀವಿ. ಬಟ್ ಇದೆಲ್ಲ ಕ್ಯಾನ್ಸಲ್ ಮಾಡ್ತೀವಿ. ಬಟ್ ಕ್ಲೈಮೇಟ್ ಸ್ವಲ್ಪ ಡೌನ್ ಆಯಿತು, ಸನ್ ಸ್ವಲ್ಪ ಡೌನ್ ಆಯಿತು, ಮಳೆ ಸ್ಟಾರ್ಟ್ ಆಯಿತು, ಬನ್ನಿ ಹೋಗೋಣ ಅಂತ ನಾವು ಫಿಕ್ಸ್ ಆಗಿಬಿಟ್ರಿ.
ನಾನು ಲಿಟ್ರಲಿ ಬ್ಯಾಡ ನೀವು ಅಷ್ಟೇ ಹೋಗಿ ಬರ್ರಿ ಅಂತ ಹೇಳಿದ್ದೆ. ಇದು ವೆದರ್ ನೋಡಿ ಓಡ್ ಬಂದವ್ರಿ ನಾನು, ಯಾಕಂದ್ರೆ ವಿಡಿಯೋ ಎಡಿಟ್ ಮಾಡತ್ತಿದ್ದೆ ನಾನು, ವಿಡಿಯೋ ಅಪ್ ಹಾಕ್ಬೇಕು ಮಂಡೇ. ಮಸ್ತ್ ಐತ್ರಿ ಉದಯಪುರ, ಸತ್ಯ ಯಾರ ಫೇವ್ರೇಟ್ ಸಿಟಿ ಇದೆ.
ಅವರ ಸಜೆಸ್ಟ್ ಮಾಡಿದ್ದ ಉದಯಪುರ್ಗೆ ಹೋಗ್ರಿ ಅಂತೇಳಿ. ನಮಗೆ ಅಷ್ಟು ಮೂಡ್ ಇರಲಿಲ್ಲ ಅಡ್ಡಾಡಕ್ಕೆ, ಬಟ್ ಏನೋ ಒಂದು ಸಜೆಷನ್ ಮೇಲೆ ಬಂದಂಗೆ ನಾವು.
ಹಾಂ, ಚೆನ್ನಾಗಿತ್ತು ಆ್ಯಕ್ಚುಲಿ.
ಹಾಂ, ನೀವು ಬೇಕಾದ್ರೆ ಬಗ್ಗಿನೂ ಸಿಗುತ್ತೆ ರೀ, ಇಂಥ ಟ್ರೈನು ಸಿಗುತ್ತೆ. ನೀವು ಯಾವ್ದು ಬೇಕಾದ್ರೆ ಚೂಸ್ ಮಾಡ್ಕೋಬೋದು. ಮಸ್ತ್ ಐತೆ ನೋಡ್ರಿ ಇದು ಮೇವಾಡ್ ರೈಲ್ ಅಂತ ಹೇಳಿ ಮಾಡ್ರಿ ಇದ್ರ ಹೆಸ್ರು. ಇದು ನಮ್ಮದು ರೂಮ್ 800 ರೂಪಾಯಿ ಕೊಟ್ಟಿದ್ವಿ. ಮಸ್ತ್ ವೆಲ್ ಆ್ಯಂಡ್ ಗುಡ್ ಐತಿ. ಬಟ್ ವಾಶ್ರೂಮ್ ಒಂದು ಸ್ವಲ್ಪ ನೋಡ್ರಿ, ಅಷ್ಟಕ್ಕಷ್ಟ ಗುಡ್ ಐತಿ. ಚಲೋನೂ ಇಲ್ಲ, ಅಷ್ಟು ಚಲೋನೂ ಇಲ್ಲ, ಅಷ್ಟು ಕೆಟ್ಟನೂ ಇಲ್ಲ, ಹಂಗೆ ಮೀಡಿಯಮ್ ಐತಿ. ನೀವೇನಾರ ಹುಡುಗರದ್ದು ಬರತ್ತಿದ್ರೆ ಅಂದ್ರೆ ಭಾರಿ ಬೆಸ್ಟ್ ಐತಿ ಇದು ಹೋಟೆಲ್. ಹೋಟೆಲ್ ವೃಂದಾವನ. ನಾನು ಲೊಕೇಶನ್ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಒಳಗೆ. ಮತ್ತು ನಮ್ದು ಟ್ರೈನಿನ ಟೈಮಿಂಗ್ ನೋಡ್ರಿ, ಇಲ್ಲ 5 ಗಂಟೆಗೆ ಐತೆ. 4:24 ಆದರೂ ಇನ್ನೂ ಅದೇ ಇಲ್ಲೇ ಅದೇವಿ. ಯಾಕಂದ್ರೆ ನಮ್ಮ ಲೊಕೇಶನಿಂದ 900 ಕಿಲೋಮೀಟ್ರ್, ಸಾರಿ 900 ಮೀಟ್ರ್ ಏನೋ ಐತಿ ರೈಲ್ವೆ ಸ್ಟೇಷನ್. ಅದಕ್ಕೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ ಅಂತ. ಉದಯಪುರ ಹೆಂಗೆ ಅನಿಸ್ತ ಅಂತೇಳಿ ಕಾಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.